ಮಾತ್ರ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಆಯೋಜನ ಅಧಿಕಾರಿಗಳು. ಆದ್ರೆ ಏನ್ ಮಾಡ್ತಿದ್ರಂತ, ಬರೀ ಮಾಡೋದು ಇದೇ ಕೆಲಸನ ಅಂತ ಟೇಬಲ್ ಮೇಲೆ ನೋಡಿದಾಗೆಲ್ಲ ಚಿನ್ನ ಬೆಳ್ಳಿ ಎಲ್ಲವೂ ಕೂಡ ಗಮನಿಸ್ತಾ ಇರ್ಬೇಕು. ಇನ್ನು ಇನ್ನು ಆಸ್ತಿ ಪತ್ರ ಎಲ್ಲ ಬಂದಾಗ ಎಷ್ಟು ಸಿಗ್ಬಹುದು ಅಂತ ಸದ್ಯಕ್ಕೆ ಏನೇನೀಗ ಕಲೆ ಹಾಕಿದ್ರು, ಎಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ನಿಕೇಶ್, ಖಂಡಿತವಾಗೂ ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಜಗನ್ನಾಥ್ ಹಾಲಿಂಗೆ ಮನೆ ಮೇಲೆ lokayukta ದಾಳಿ ಅಧಿಕಾರಿ lokayukta ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಬಗೆದಷ್ಟು ಅಕ್ರಮ ಸಂಪತ್ತು ಬಯಲಾಗ್ತಾ ಇರುವಂತದ್ದು. Kalaburagi ಯ ಎನ್ಜಿಒ ಕಾಲೋನಿಯ ನಿವಾಸದಲ್ಲಿರುವಂತಹ ಏನು ಜಗನ್ನಾಥ್ ಹಾಲಿಂಗೆ ಅವರ ಮನೆಯಲ್ಲಿ ಇದೀಗ ಅಪಾರ ಪ್ರಮಾಣದ ಚಿನ್ನ ಮತ್ತೆ ಬೆಳ್ಳಿ ನಗದು ಕೂಡ ಪತ್ತೆಯಾಗಿರುವಂತದ್ದು ಕೂಡ ಈಗ ನಾವು ದೃಶ್ಯದಲ್ಲೂ ಕೂಡ ನೋಡಬಹುದು. ಈಗಾಗಲೇ ಏನು ಮನೆಯಲ್ಲಿ ಅದನ್ನೆಲ್ಲವೂ ಕೂಡ ನೀಟಾಗಿ, ಅಂದ್ರೆ ಮನೆಯಲ್ಲಿ ಅಕ್ರಮವಾಗಿ ಏನು ಗಳಿಸಿ ಚಿನ್ನ ಮತ್ತೆ ಬೆಳ್ಳಿ ಸಂಗ್ರಹ ಮಾಡಿಟ್ಟಿರು ಅದೆಲ್ಲವನ್ನು ಕೂಡ ಇದೀಗ lokayukta ಅಧಿಕಾರಿಗಳು ಜೋಡಿಸಿ ಅದನ್ನ ನೀಟಾಗಿ ಇಟ್ಟಿರುವಂತದ್ದು. ಈ ಎಲ್ಲ ಅಕ್ರಮ ಆಸ್ತಿ ಏನು ಇದೆ ಅದು Kalaburagi ಯ ಈ ಒಂದು ಆ ನಿವಾಸ ಏನಿದೆ ಅಂದ್ರೆ ಎನ್ ಜಿ ಒ ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ಪತ್ತೆಯಾಗಿರುವಂತದ್ದು. ಇದರ ಜೊತೆಗೆ ಸಾಕಷ್ಟು ಪ್ರಮಾಣದ ಆಸ್ತಿ ದಾಖಲೆ ಪತ್ರಗಳು ಕೂಡ ಏನು ಪತ್ತೆಯಾಗಿರುವಂತದ್ದು. ಅಂದ್ರೆ ಬೇರೆ ಬೇರೆ ಕಡೆ ಜಮೀನನ್ನ ದೊಡ್ಡ ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಅಂದ್ರೆ Kalaburagi ಜಿಲ್ಲೆಯ ಆಳಂದ್ನಲ್ಲಿ ಮೂವತ್ತು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು, ತಾವರೆಕೆರೆಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ರ ಹೊರತಾಗಿ ಬೀದರ್, ಬಸವ ಕಲ್ಯಾಣ, ದನ್ನೂರ್ನಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು, ಆಸ್ತಿ ದಾಖಲೆ ಪತ್ರಗಳು ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಿರೋ ಅಕ್ರಮವಾಗಿ ಆಸ್ತಿಯನ್ನ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಬಹಳ ಮುಖ್ಯವಾದಂತಹ ವಿಚಾರ ಅಂತಂದ್ರೆ ಇದು ಯಾವುದು ಕೂಡ ಏನು ಆ ಪಿತ್ರಾರ್ಜಿತ ಆಸ್ತಿ ಅಲ್ಲ, ಎಲ್ಲವೂ ಕೂಡ ಜಗನ್ನಾಥ್ ಹಲಿಂಗೆ ಸ್ವಯಾರ್ಜಿತ ಆಸ್ತಿ ಅನ್ನುವಂಥದ್ದು ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಹಾಗಾಗಿ Kalaburagi ಯ ನಿವಾಸದಲ್ಲಿ ಇನ್ನೂ ಕೂಡ ಏನು lokayukta ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಈಗ ಕೇವಲ ಕೆಲವೊಂದಷ್ಟು ಲಾಕರ್ಗಳ ಕೀ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಅವುಗಳನ್ನ ಬ್ರೇಕ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಲಾಕರ್ನಲ್ಲಿ ಇದೀಗ ಚಿನ್ನಾಭರಣ ಮತ್ತೆ ಬೆಳ್ಳಿ ಈ ರೀತಿಯಾದಂತಹ ಬಹಳ ಅಮೂಲ್ಯವಾದಂತಹ ವಸ್ತುಗಳು ಪತ್ತೆ ಆಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಬೆಂಗಳೂರಿನ ನಿವಾಸದಲ್ಲೂ ಕೂಡ ಏನು lokayukta ಅಧಿಕಾರಿಗಳು ತಪಾಸಣೆಯನ್ನ ನಡೆಸ್ತಾ ಇರುವಂತದ್ದು. ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಏನು ಚಿನ್ನಾಭರಣ ಮತ್ತೆ ಡೈಮಂಡ್ಸ್ ವಜ್ರಗಳು ಇರುವಂತಹ ಮಾಹಿತಿ ಕೂಡ ಇದೀಗ ಇರುವಂತದ್ದು. ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇರುವಂತದ್ದು.
ಓಂ ಪ್ರಕಾಶ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ಸಂಪರ್ಕ ಮಾಡ್ತೀನಿ ಎಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತದೆ. ಮಾತ್ರ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಆಯೋಜನ ಅಧಿಕಾರಿಗಳು. ಆದ್ರೆ ಏನ್ ಮಾಡ್ತಿದ್ರಂತ, ಬರೀ ಮಾಡೋದು ಇದೇ ಕೆಲಸನ ಅಂತ ಟೇಬಲ್ ಮೇಲೆ ನೋಡಿದಾಗೆಲ್ಲ ಚಿನ್ನ ಬೆಳ್ಳಿ ಎಲ್ಲವೂ ಕೂಡ ಗಮನಿಸ್ತಾ ಇರ್ಬೇಕು. ಇನ್ನು ಇನ್ನು ಆಸ್ತಿ ಪತ್ರ ಎಲ್ಲ ಬಂದಾಗ ಎಷ್ಟು ಸಿಗ್ಬಹುದು ಅಂತ ಸದ್ಯಕ್ಕೆ ಏನೇನೀಗ ಕಲೆ ಹಾಕಿದ್ರು, ಎಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ನಿಕೇಶ್, ಖಂಡಿತವಾಗೂ ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಜಗನ್ನಾಥ್ ಹಾಲಿಂಗೆ ಮನೆ ಮೇಲೆ lokayukta ದಾಳಿ ಅಧಿಕಾರಿ lokayukta ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಬಗೆದಷ್ಟು ಅಕ್ರಮ ಸಂಪತ್ತು ಬಯಲಾಗ್ತಾ ಇರುವಂತದ್ದು. Kalaburagi ಯ ಎನ್ಜಿಒ ಕಾಲೋನಿಯ ನಿವಾಸದಲ್ಲಿರುವಂತಹ ಏನು ಜಗನ್ನಾಥ್ ಹಲಿಂಗೆ ಅವರ ಮನೆಯಲ್ಲಿ ಇದೀಗ ಅಪಾರ ಪ್ರಮಾಣದ ಚಿನ್ನ ಮತ್ತೆ ಬೆಳ್ಳಿ ನಗದು ಕೂಡ ಪತ್ತೆಯಾಗಿರುವಂತದ್ದು ಕೂಡ ಈಗ ನಾವು ದೃಶ್ಯದಲ್ಲೂ ಕೂಡ ನೋಡಬಹುದು. ಈಗಾಗಲೇ ಏನು ಮನೆಯಲ್ಲಿ ಅದನ್ನೆಲ್ಲವೂ ಕೂಡ ನೀಟಾಗಿ, ಅಂದ್ರೆ ಮನೆಯಲ್ಲಿ ಅಕ್ರಮವಾಗಿ ಏನು ಗಳಿಸಿ ಚಿನ್ನ ಮತ್ತೆ ಬೆಳ್ಳಿ ಸಂಗ್ರಹ ಮಾಡಿಟ್ಟಿರು ಅದೆಲ್ಲವನ್ನು ಕೂಡ ಇದೀಗ lokayukta ಅಧಿಕಾರಿಗಳು ಜೋಡಿಸಿ ಅದನ್ನ ನೀಟಾಗಿ ಇಟ್ಟಿರುವಂತದ್ದು. ಈ ಎಲ್ಲ ಅಕ್ರಮ ಆಸ್ತಿ ಏನು ಇದೆ ಅದು Kalaburagi ಯ ಈ ಒಂದು ಆ ನಿವಾಸ ಏನಿದೆ ಅಂದ್ರೆ ಎನ್ ಜಿ ಒ ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ಪತ್ತೆಯಾಗಿರುವಂತದ್ದು. ಇದರ ಜೊತೆಗೆ ಸಾಕಷ್ಟು ಪ್ರಮಾಣದ ಆಸ್ತಿ ದಾಖಲೆ ಪತ್ರಗಳು ಕೂಡ ಏನು ಪತ್ತೆಯಾಗಿರುವಂತದ್ದು. ಅಂದ್ರೆ ಬೇರೆ ಬೇರೆ ಕಡೆ ಜಮೀನನ್ನ ದೊಡ್ಡ ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಅಂದ್ರೆ Kalaburagi ಜಿಲ್ಲೆಯ ಆಳಂದ್ನಲ್ಲಿ ಮೂವತ್ತು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು, ತಾವರ್ಕೆರೆಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ರ ಹೊರತಾಗಿ ಬೀದರ್, ಬಸವ ಕಲ್ಯಾಣ, ದನ್ನೂರ್ನಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು, ಆಸ್ತಿ ದಾಖಲೆ ಪತ್ರಗಳು ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಿರೋ ಅಕ್ರಮವಾಗಿ ಆಸ್ತಿಯನ್ನ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಬಹಳ ಮುಖ್ಯವಾದಂತಹ ವಿಚಾರ ಅಂತಂದ್ರೆ ಇದು ಯಾವುದು ಕೂಡ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ, ಎಲ್ಲವೂ ಕೂಡ ಜಗನ್ನಾಥ್ ಹಲಿಂಗೆ ಸ್ವಯಾರ್ಜಿತ ಆಸ್ತಿ ಅನ್ನುವಂಥದ್ದು ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಹಾಗಾಗಿ Kalaburagi ಯ ನಿವಾಸದಲ್ಲಿ ಇನ್ನೂ ಕೂಡ ಏನು lokayukta ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಈಗ ಕೇವಲ ಕೆಲವೊಂದಷ್ಟು ಲಾಕರ್ಗಳ ಕೀ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಅವುಗಳನ್ನ ಬ್ರೇಕ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಲಾಕರ್ನಲ್ಲಿ ಇದೀಗ ಚಿನ್ನಾಭರಣ ಮತ್ತೆ ಬೆಳ್ಳಿ ಈ ರೀತಿಯಾದಂತಹ ಬಹಳ ಅಮೂಲ್ಯವಾದಂತಹ ವಸ್ತುಗಳು ಪತ್ತೆ ಆಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಬೆಂಗಳೂರಿನ ನಿವಾಸದಲ್ಲೂ ಕೂಡ ಏನು lokayukta ಅಧಿಕಾರಿಗಳು ತಪಾಸಣೆಯನ್ನ ನಡೆಸ್ತಾ ಇರುವಂತದ್ದು. ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಏನು ಚಿನ್ನಾಭರಣ ಮತ್ತೆ ಡೈಮಂಡ್ಸ್ ವಜ್ರಗಳು ಇರುವಂತಹ ಮಾಹಿತಿ ಕೂಡ ಇದೀಗ ಇರುವಂತದ್ದು. ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇರುವಂತದ್ದು.
ಓಂ ಪ್ರಕಾಶ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ಸಂಪರ್ಕ ಮಾಡ್ತೀನಿ ಎಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತದೆ. ಮಾತ್ರ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಆಯೋಜನ ಅಧಿಕಾರಿಗಳು ಆದ್ರೆ ಏನ್ ಮಾಡ್ತಿದ್ರಂತ, ಬರೀ ಮಾಡೋದು ಇದೇ ಕೆಲಸನ ಅಂತ. ಟೇಬಲ್ ಮೇಲೆ ನೋಡಿದಾಗೆಲ್ಲ ಚಿನ್ನ ಬೆಳ್ಳಿ ಎಲ್ಲವೂ ಕೂಡ ಗಮನಿಸ್ತಾ ಇರ್ಬೇಕು. ಇನ್ನು ಇನ್ನು ಆಸ್ತಿ ಪತ್ರ ಎಲ್ಲ ಬಂದಾಗ ಎಷ್ಟು ಸಿಗ್ಬಹುದು ಅಂತ ಸದ್ಯಕ್ಕೆ ಏನೇನೀಗ ಕಲೆ ಹಾಕಿದ್ರು, ಎಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ನಿಕೇಶ್, ಖಂಡಿತವಾಗೂ ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಜಗನ್ನಾಥ್ ಹಾಲಿಂಗೆ ಮನೆ ಮೇಲೆ lokayukta ದಾಳಿ ಅಧಿಕಾರಿ lokayukta ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಬಗೆದಷ್ಟು ಅಕ್ರಮ ಸಂಪತ್ತು ಬಯಲಾಗ್ತಾ ಇರುವಂತದ್ದು. Kalaburagi ಯ ಎನ್ ಜಿ ಒ ಕಾಲೋನಿಯ ನಿವಾಸದಲ್ಲಿರುವಂತಹ ಏನು ಜಗನ್ನಾಥ್ ಹಲಿಂಗೆ ಅವರ ಮನೆಯಲ್ಲಿ ಇದೀಗ ಅಪಾರ ಪ್ರಮಾಣದ ಚಿನ್ನ ಮತ್ತೆ ಬೆಳ್ಳಿ ನಗದು ಕೂಡ ಪತ್ತೆಯಾಗಿರುವಂತದ್ದು ಕೂಡ ಈಗ ನಾವು ದೃಶ್ಯದಲ್ಲೂ ಕೂಡ ನೋಡಬಹುದು. ಈಗಾಗಲೇ ಏನು ಮನೆಯಲ್ಲಿ ಅದನ್ನೆಲ್ಲವೂ ಕೂಡ ನೀಟಾಗಿ ಅಂದ್ರೆ ಮನೆಯಲ್ಲಿ ಅಕ್ರಮವಾಗಿ ಏನು ಗಳಿಸಿ ಚಿನ್ನ ಮತ್ತೆ ಬೆಳ್ಳಿ ಸಂಗ್ರಹ ಮಾಡಿಟ್ಟಿರು ಅದೆಲ್ಲವನ್ನು ಕೂಡ ಇದೀಗ lokayukta ಅಧಿಕಾರಿಗಳು ಜೋಡಿಸಿ ಅದನ್ನ ನೀಟಾಗಿ ಇಟ್ಟಿರುವಂತದ್ದು. ಈ ಎಲ್ಲ ಅಕ್ರಮ ಆಸ್ತಿ ಏನು ಇದೆ ಅದು Kalaburagi ಯ ಈ ಒಂದು ಆ ನಿವಾಸ ಏನಿದೆ ಅಂದ್ರೆ ಎನ್ ಜಿ ಒ ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ಪತ್ತೆಯಾಗಿರುವಂತದ್ದು. ಇದರ ಜೊತೆಗೆ ಸಾಕಷ್ಟು ಪ್ರಮಾಣದ ಆಸ್ತಿ ದಾಖಲೆ ಪತ್ರಗಳು ಕೂಡ ಏನು ಪತ್ತೆಯಾಗಿರುವಂತದ್ದು. ಅಂದ್ರೆ ಬೇರೆ ಬೇರೆ ಕಡೆ ಜಮೀನನ್ನ ದೊಡ್ಡ ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಅಂದ್ರೆ Kalaburagi ಜಿಲ್ಲೆಯ ಆಳಂದ್ನಲ್ಲಿ ಮೂವತ್ತು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು, ತಾವರ್ಕೆರೆಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ರ ಹೊರತಾಗಿ ಬೀದರ್, ಬಸವ ಕಲ್ಯಾಣ, ದನ್ನೂರ್ನಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು, ಆಸ್ತಿ ದಾಖಲೆ ಪತ್ರಗಳು ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಿರೋ ಅಕ್ರಮವಾಗಿ ಆಸ್ತಿಯನ್ನ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಬಹಳ ಮುಖ್ಯವಾದಂತಹ ವಿಚಾರ ಅಂತಂದ್ರೆ ಇದು ಯಾವುದು ಕೂಡ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ, ಎಲ್ಲವೂ ಕೂಡ ಜಗನ್ನಾಥ ಹಲಿಂಗೆ ಸ್ವಯಾರ್ಜಿತ ಆಸ್ತಿ ಅನ್ನುವಂಥದ್ದು ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಹಾಗಾಗಿ Kalaburagi ಯ ನಿವಾಸದಲ್ಲಿ ಇನ್ನೂ ಕೂಡ ಏನು lokayukta ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಈಗ ಕೇವಲ ಕೆಲವೊಂದಷ್ಟು ಲಾಕರ್ಗಳ ಕೀ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಅವುಗಳನ್ನ ಬ್ರೇಕ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಲಾಕರ್ನಲ್ಲಿ ಇದೀಗ ಚಿನ್ನಾಭರಣ ಮತ್ತೆ ಬೆಳ್ಳಿ ಈ ರೀತಿಯಾದಂತಹ ಬಹಳ ಅಮೂಲ್ಯವಾದಂತಹ ವಸ್ತುಗಳು ಪತ್ತೆ ಆಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಬೆಂಗಳೂರಿನ ನಿವಾಸದಲ್ಲೂ ಕೂಡ ಏನು lokayukta ಅಧಿಕಾರಿಗಳು ತಪಾಸಣೆಯನ್ನ ನಡೆಸ್ತಾ ಇರುವಂತದ್ದು. ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಏನು ಚಿನ್ನಾಭರಣ ಮತ್ತೆ ಡೈಮಂಡ್ಸ್ ವಜ್ರಗಳು ಇರುವಂತಹ ಮಾಹಿತಿ ಕೂಡ ಇದೀಗ ಇರುವಂತದ್ದು. ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇರುವಂತದ್ದು.
ಓಂ ಪ್ರಕಾಶ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ಸಂಪರ್ಕ ಮಾಡ್ತೀನಿ ಎಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತದೆ. ಮಾತ್ರ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಆಯೋಜನ ಅಧಿಕಾರಿಗಳು ಆದ್ರೆ ಏನ್ ಮಾಡ್ತಿದ್ರಂತ, ಬರೀ ಮಾಡೋದು ಇದೇ ಕೆಲಸನ ಅಂತ. ಟೇಬಲ್ ಮೇಲೆ ನೋಡಿದಾಗೆಲ್ಲ ಚಿನ್ನ ಬೆಳ್ಳಿ ಎಲ್ಲವೂ ಕೂಡ ಗಮನಿಸ್ತಾ ಇರ್ಬೇಕು. ಇನ್ನು ಇನ್ನು ಆಸ್ತಿ ಪತ್ರ ಎಲ್ಲ ಬಂದಾಗ ಎಷ್ಟು ಸಿಗ್ಬಹುದು ಅಂತ ಸದ್ಯಕ್ಕೆ ಏನೇನೀಗ ಕಲೆ ಹಾಕಿದ್ರು, ಎಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ನಿಕೇಶ್, ಖಂಡಿತವಾಗೂ ರಾಜ್ಯ ಹೆದ್ದಾರಿ ಯೋಜನಾಧಿಕಾರಿ ಜಗನ್ನಾಥ್ ಹಾಲಿಂಗೆ ಮನೆ ಮೇಲೆ lokayukta ದಾಳಿ ಅಧಿಕಾರಿ lokayukta ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಬಗೆದಷ್ಟು ಅಕ್ರಮ ಸಂಪತ್ತು ಬಯಲಾಗ್ತಾ ಇರುವಂತದ್ದು. Kalaburagi ಯ ಎನ್ಜಿಒ ಕಾಲೋನಿಯ ನಿವಾಸದಲ್ಲಿರುವಂತಹ ಏನು ಜಗನ್ನಾಥ್ ಹಲಿಂಗೆ ಅವರ ಮನೆಯಲ್ಲಿ ಇದೀಗ ಅಪಾರ ಪ್ರಮಾಣದ ಚಿನ್ನ ಮತ್ತೆ ಬೆಳ್ಳಿ ನಗದು ಕೂಡ ಪತ್ತೆಯಾಗಿರುವಂತದ್ದು ಕೂಡ ಈಗ ನಾವು ದೃಶ್ಯದಲ್ಲಿ ಕೂಡ ನೋಡಬಹುದು. ಈಗಾಗಲೇ ಏನು ಮನೆಯಲ್ಲಿ ಅದನ್ನೆಲ್ಲವೂ ಕೂಡ ನೀಟಾಗಿ ಅಂದ್ರೆ ಮನೆಯಲ್ಲಿ ಅಕ್ರಮವಾಗಿ ಏನು ಗಳಿಸಿ ಚಿನ್ನ ಮತ್ತೆ ಬೆಳ್ಳಿ ಸಂಗ್ರಹ ಮಾಡಿಟ್ಟಿರು ಅದೆಲ್ಲವನ್ನು ಕೂಡ ಇದೀಗ lokayukta ಅಧಿಕಾರಿಗಳು ಜೋಡಿಸಿ ಅದನ್ನ ನೀಟಾಗಿ ಇಟ್ಟಿರುವಂತದ್ದು. ಈ ಎಲ್ಲ ಅಕ್ರಮ ಆಸ್ತಿ ಏನು ಇದೆ ಅದು Kalaburagi ಯ ಈ ಒಂದು ಆ ನಿವಾಸ ಏನಿದೆ ಅಂದ್ರೆ ಎನ್ ಜಿ ಒ ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ಪತ್ತೆಯಾಗಿರುವಂತದ್ದು. ಇದರ ಜೊತೆಗೆ ಸಾಕಷ್ಟು ಪ್ರಮಾಣದ ಆಸ್ತಿ ದಾಖಲೆ ಪತ್ರಗಳು ಕೂಡ ಏನು ಪತ್ತೆಯಾಗಿರುವಂತದ್ದು. ಅಂದ್ರೆ ಬೇರೆ ಬೇರೆ ಕಡೆ ಜಮೀನನ್ನ ದೊಡ್ಡ ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಅಂದ್ರೆ Kalaburagi ಜಿಲ್ಲೆಯ ಆಳಂದ್ನಲ್ಲಿ ಮೂವತ್ತು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು, ತಾವರ್ಕೆರೆಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಎಕರೆ ಜಮೀನನ್ನ ಖರೀದಿ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ರ ಹೊರತಾಗಿ ಬೀದರ್, ಬಸವ ಕಲ್ಯಾಣ, ದನ್ನೂರ್ನಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಮೀನನ್ನ ಖರೀದಿ ಮಾಡಿರುವಂತದ್ದು, ಆಸ್ತಿ ದಾಖಲೆ ಪತ್ರಗಳು ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಮಾಡಿರೋ ಅಕ್ರಮವಾಗಿ ಆಸ್ತಿಯನ್ನ ಮಾಡಿರುವಂತದ್ದು ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಬಹಳ ಮುಖ್ಯವಾದಂತಹ ವಿಚಾರ ಅಂತಂದ್ರೆ ಇದು ಯಾವುದು ಕೂಡ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ, ಎಲ್ಲವೂ ಕೂಡ ಜಗನ್ನಾಥ್ ಹಲಿಂಗೆ ಸ್ವಯಾರ್ಜಿತ ಆಸ್ತಿ ಅನ್ನುವಂಥದ್ದು ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಹಾಗಾಗಿ Kalaburagi ಯ ನಿವಾಸದಲ್ಲಿ ಇನ್ನೂ ಕೂಡ ಏನು lokayukta ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಈಗ ಕೇವಲ ಕೆಲವೊಂದಷ್ಟು ಲಾಕರ್ಗಳ ಕೀ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಅವುಗಳನ್ನ ಬ್ರೇಕ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಲಾಕರ್ನಲ್ಲಿ ಇದೀಗ ಚಿನ್ನಾಭರಣ ಮತ್ತೆ ಬೆಳ್ಳಿ ಈ ರೀತಿಯಾದಂತಹ ಬಹಳ ಅಮೂಲ್ಯವಾದಂತಹ ವಸ್ತುಗಳು ಪತ್ತೆ ಆಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಬೆಂಗಳೂರಿನ ನಿವಾಸದಲ್ಲೂ ಕೂಡ ಏನು ಆ, lokayukta ಅಧಿಕಾರಿಗಳು ಆ, ತಪಾಸಣೆಯನ್ನ ನಡೆಸ್ತಾ ಇರುವಂತದ್ದು. ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಏನು ಚಿನ್ನಾಭರಣ ಮತ್ತೆ ಆ, ಡ- ಡೈಮಂಡ್ಸ್ ವಜ್ರಗಳು ಇರುವಂತ ಮಾಹಿತಿ ಕೂಡ ಇದೀಗ ಇರುವಂತದ್ದು. ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇರುವಂತದ್ದು.
ಓಂ ಪ್ರಕಾಶ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತೆ ಸಂಪರ್ಕ ಮಾಡ್ತೀನಿ ಎಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ.